ಆಸ್ ಅ ಫ್ಯಾನ್, ಈ ಹಾಡಿನ ಅಭಿಮಾನಿಯಾಗಿ ನಂದೊಂದು ರಿಕ್ವೆಸ್ಟ್ ಇದೆ. ನನಗೆ ತುಂಬಾ ಇಷ್ಟ ಆಗಿದ್ದು ಆ ವಿಜುವಲ್ಸ್ ಅಲ್ಲಿ ಧ್ರುವ ಅವರು ಹಾಗೂ ರೇಷ್ಮಾ ಅವರು ನಮ್ಮ ಎಲ್ಲ ರೆಟ್ರೋ ನಾಯಕ ನಟರ ಒಂದು ಇಮಿಟೇಷನ್ ಮಾಡ್ತಾರಲ್ಲ, ಅದು ನೆಕ್ಸ್ಟ್ ಲೆವೆಲ್ ಇತ್ತು. ಅದನ್ನ ಅವ್ರು ಇವಾಗ ವೇದಿಕೆ ಮೇಲೆ ಒಂದು ಸಣ್ಣದಾಗಿ ರೀಕ್ರಿಯೇಟ್ ಮಾಡ್ಬೇಕನ್ನೋದು ನಮ್ಮ ಆಸೆ ಪ್ರೇಮ್ ಸರ್. ನಾವು ಸಾಂಗ್ ಪ್ಲೇ ಮಾಡ್ತೀವಿ, ಅವರ ಅದೊಂದ್ ಎರಡು ಮೂರು ಯಾರ್ದಾದ್ರು, ವಿಷ್ಣು ಸರ್ದು, ಅಂಬರೀಶ್ ಸರ್ದು, ಹಂಗೆ ನಮ್ಮ ಕನ್ನಡಿಗರ ಹೆಮ್ಮೆಯ ನಟರು ಅವರೆಲ್ಲ.
ಹೌದಾ? ಹೌದಾ? ಓಕೆ. ಅದೊಂಥರ ಎಲ್ಲಾರು ನೆನಪು ಮಾಡ್ಲಿ ಅನ್ಬಿಟ್ಟು ಅದನ್ನ ಮಾಸ್ಟರ್ಗೆ ಹೇಳ್ಬಿಟ್ಟು ಕಂಪೋಸ್ ಮಾಡಿಸಿದ್ದು.
ಸೂಪರ್. ಬಟ್ ಅದು ತುಂಬಾನೇ ಚೆನ್ನಾಗಿದೆ.
ಹೌದು ಹೌದು ಹೌದು, ನಮ್ತನ ಯಾಕೆ ಬಿಡ್ಬೇಕು? ನಮ್ಮವ್ರು, ನಮ್ತನ ಅದು, ನಮ್ದದು, ನಮ್ಮ ಮಣ್ಣು.
ಮತ್ತೆ ಮತ್ತೆ ಇವತ್ತೇನೇ ಚಿತ್ರಗಳು ಬರ್ತಿದ್ರು ಆ ನಟರು ಕೊಟ್ಟಂತ ಕೊಡುಗೆಯಿಂದಾನೇ ನಾವು ಬೆಳೀತಿರೋದು.
ಎಸ್ ಎಸ್, ಖಂಡಿತವಾಗ್ಲು ಅವ್ರು ಹಾಕೊಟ್ಟಿದ್ದ ಆದಿನೇ.
I love.
ಅದನ್ನ ಸುಮ್ನೆ ಮಣ್ಣು ಮುಟ್ಕೊಂಡು ಹೋದ್ರೆ ಸಾಕು, ನಾವು ನಡ್ಕೊಂಡು ಹೋದ್ ಬೇಡ, ಮುಟ್ಕೊಂಡು ಹೋದ್ರೆ ಸಾಕು.
I come on, super super. ಹಂಗಂದ್ರೆ ನೀವು ಆಕ್ಷನ್ ಅಂದ್ರೆ ಹೀರೋ ಹೀರೋಯಿನ್ ರೆಡಿ.
ಏನ್ ಇಬ್ರು ಮಾಡ್ತಿರ್ಲ?
ಹೌದು. ಹಾ ಸರ್, ಇನ್ನು ಪ್ರೆಸ್ ಅವರೆಲ್ಲ ಮಾತಾಡ್ತಾರೆ.
ನಾ ಮಾತಾಡ್ನಲ್ಲ.
ಮೂರ್ ಸಲ ಮಾತಾಡಿದ್ರು, ಅವ್ರ ಜೊತೆನೂ ಮಾತಾಡ್ತಾರೆ.
ಹಾ,
ನಾಲ್ಕನೇ ಸಲ ಮಾತಾಡಿಲ್ವ? ಇದು ಸುಮ್ನೆ ತಪ್ಪಿಸ್ಕೊಳಕ್ ಹೇಳ್ತಾ ಇರೋದು ಅಷ್ಟೇ.
ಹೌದಾ?
ಡೈರೆಕ್ಟ್ರೆ ಹೊರ್ಟ್ಬಿಡ್ತಾರೆ ಅವ್ರು, ಹೊರ್ಟ್ಬಿಡ್ತಾರೆ.
ಇಲ್ಲ, ಲಾಸ್ಟ್ ಅಲ್ಲಿ ಮಾಡ್ತಾ ಅಂತ ಮಾಡ್ತೇನೆ ಮಗನೇ. ಏ ಇಲ್ಲ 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 ಇಲ್ಲ, ಹೇಳು. ಏ ನಮ್ಮ ಇದು ಹಂಗೆಲ್ಲ ಮಾಡಲ್ಲ.
ಏ ಸಾಂಗ್ ರೆಡಿ ಇದೆ, ಅವ್ರು ರೆಡಿ ಇದಾರೆ, ರೆಡಿ ಇದಾರೆ.
ಹೌದಾ?
ರೆಡಿ. ಏ ಸಾಂಗ್ ರೆಡಿ, ಕ್ಯಾಮ್ರಾಸ್ ರೆಡಿ.
ಮಾಡ್ತೀರಾ ಮಗನೇ? ಬರೋ ಪ್ಲೀಸ್, ಫೋನ್ ಕೊಡು.
ಹಾ ಕಾಮನ್. ಬಟ್ ಪ್ರೇಮ್ ಸರ್, ನೀವು ಆಕ್ಷನ್ ಹೇಳಿ ಪ್ರೇಮ್ ಸರ್ ಪ್ಲೀಸ್.
ಬರ್ರ ಮಕ್ಳ,
ಹಾ ಸೂಪರ್. ನಾನು ಇದೆ
ಸೇಮ್ ಮಾಡ್ತೀರನಾ? ಇಲ್ಲ, ಅದೇ ಅದೇ ಜಾಗ ಕಣ್ರ. ಲೇ ಮಕ್ಳ, ಏಯ್ ಕೋತಿ, ನಮ್ಮ ಹುಡುಗರು ಎಲ್ಲ ಹೋಗಿದ್ರಾ? ಮತ್ತೆ ಏನ್ ಕೂತಿದ್ರ ಸೋ ಕೊಟ್ಕೊಂಡು? ಅನ್ಎಜುಕೇಟೆಡ್ಸ್ ಶಾರ್ಪ್ ಆಗಿರೋ, ಇನ್ನ ಯಂಗ್ಸ್ಟರ್ಸ್ ಗಳಿದ್ದೀರಾ ನೀವೆಲ್ಲ.
ನೋಡಿ ಹೆಂಗ್ ಪ್ರಾಕ್ಟೀಸ್ ಮಾಡ್ತವ್ರೆ.
ಇಲ್ಲೆಲ್ಲ ಮಗ ಹುಡುಗರು, ಈಗಿನ ಹುಡುಗರು ಇದಾರಲ್ಲ, ಇರ್ಬೇಕು, ಶಾರ್ಪ್ ಇರ್ಬೇಕು.
ಹಾ ಸರ್, ಹೌದೌದೌದು.
ಸುಮ್ನೆ ಕಣ್ಣು ನೋಡಿದ್ರು ಕೆಲಸ ಮಾಡ್ಬೇಕು, ಆ ತರ ಇರ್ಬೇಕು.
ಹಾ
ಹಾ, ನೀರ್ ಕೊಟ್ಟಾಕು.
ಚೂರು ಹಿಂದೆಯಿಂದ ರೆಡಿ. ಏಯ್ ಇದು ನೋಡಿ ಡೆಡಿಕೇಶನ್ ಅಂದ್ರೆ.
ಹಾಕ ಮಕ್ಳ. ಹಾ, ಹೆಂಗ್ ಮಾಡ್ತೀರಾ ಅಂದ್ರೆ ನಾನೇ ವಿಸಿಲ್ ಹೊಡಿಬೇಕು. ರೆಡಿ?
ಲಕ್ಷ್ಮಿ ಎಲ್ಲೆಲ್ಲಿ ಯಾರು ಇಲ್ಲ ಪತಿಯ.